ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ ಫ್ರೆಂಡ್ಸ. ನಾನು ಇವಾಗ ಓಟ್ ಹಾಕಿ ಬಂದೆ ರೀ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಇದು ಸ್ನಾನನೂ ಸ್ನಾನ ಮಾಡಿದ್ರಿ, ಕಸದೆಲ್ಲ ಹೊಡೆದು ಸ್ನಾನ ಮಾಡಿ ದೇವ್ರಿಗೆ ಬಂದು ಆಮೇಲೆ ದೀಪ ಹಚ್ಚಿದಾತ. ಯಾಕಂತಿದ್ರೆ ಇವಾಗ ಜಲ್ದಿ ಹೋಗ್ಬಿಟ್ರೆ ಗದ್ದಲ ಇರಂಗಿಲ್ಲ, ಇಲ್ಲ ಇಲ್ಲಿ ಫುಲ್ಲು ಗದ್ದಲ. ಮತ್ತು ಎಷ್ಟು ಕಡೆ ಅದಾವ್ರಿ, ಇದ್ರು ಕೂಡ ಗದ್ದಲ ಇರತ್ತೆ. ನಮ್ಗೆ ಇದ್ದಂಥ ರೂಮ್ನೊಳಗೆ ಗದ್ದಲನೇ ಇಲ್ಲ ರೀ, ಗದ್ದಲನೇ ಇಲ್ಲ. ಮತ್ತು ಇನ್ನೊಂದು ಏನು ಗೊತ್ತ್ರಿ, ಆ ರೂಮ್ನೊಳಗಿದ್ದಂಥ ಒಬ್ಬರು ನಮ್ಮನ್ನ ಗುರ್ತು ಹಿಡಿದ್ರಿ, ಅದು ನನಗೆ ಭಾಳ ಖುಷಿ ಆಯ್ತು ರೀ. ಹೋಗಿ ನಾನು ಓಟ್ ಹಾಕಿ ಬಂದೆ. ಅದು ನಮ್ಮ ಇದು ಸಿದ್ಧ ಹಕ್ಕು ಅಂತಾರಲ್ರಿ, ಹಂಗ್ರಿ ಅದು ನಮ್ಮ ಹಕ್ಕು, ನಾವು ಓಟ್ ಚಲಾಯಿಸೋದು. ಎಲ್ಲರೂ ಹೋಗ್ರಿ, ಓಟ್ ಚಲಾಯಿಸ್ರಿ, ಬರ್ರಿ ಮನೆಗೆ ರೀ. ನೋಡ್ರಿ ಓಟ್ ಹಾಕಿ ಬಂದಂಥ ಗುರುತು, ನಾನು ಓಟ್ ಹಾಕಿ ಬಂದೀನಿ ಅಂತಂದ್ರೆ.
ಮೊಬೈಲ್ ಅದು ಕುಂತೈತಿ ನೋಡ್ಬಾ.
ನಾನೇನೋ ಓಟ್ ಹಾಕಿ ಬಂದೆ ರೀ. ಇವಾಗ ಅಮ್ಮಾಗ ಕರ್ಕೊಂಡು ಹೋಗ್ಬೇಕಂತ್ರಿ.
ದಾ ಕಾಯಿದೆ ಮಮ್ಮನಿ.
ಆ ಬಾಬಾ ಹೋಗಿ ಅಲ್ಲಿ ಬಿಡ್ತಾರೆ ರೀ ಓಟಿಂದ ಇದ್ರ ಮಠ ರೀ.
ಹಾ
ಆಮೇಲೆ ಕಡೆ ಮುಂದಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ ರೀ. ನೀವು ಕರ್ಕೊಂಡು ನಡ್ರಿ ಬಾಬಾ, ನಾನು ಬರ್ತೀನಿ ಬರ್ರಿ ಅಲ್ಲಿ. ಹ್ಞೂ ಹೋಗಿ ಅಮ್ಮಾಗ ಓಟ್ ಹಾಕಿಸ್ಕೊಂಬಂದಿರಿ. ಇವಾಗ ಚಾ ಕುಡಿ ಆತೀವಿ ರೀ. ಚಾನು ಬಿಸ್ಕಿಟ್ ಪಾರ್ಟಿ ಅರಿಪ, ಚಾ ಬಿಸ್ಕಿಟ್ ಪಾರ್ಟಿ ಅನ.
ಎಂತ ಸಕ್ಕರೆ ಆಗೈತಿ
ಸಕ್ಕರೆ ಆಗೈತ್ರಿ, ಸಕ್ಕರೆ ಮಾಡ್ಯಾನ ಅರಿಪ? ಅರಿಪ ಮಾಡ್ಯಾಳಮ್ಮ ಚಾ ರೀ.
ಕರೆಕ್ಟ್ ದಾದಿಗೆ ಸಕ್ಕರೆ ಸಕ್ಕರೆ ಆಗತೈತಿ.
ಹ್ಞೂ ಹಾಲು ಹಾಕ್ಬೋ ಅಂದಾನೆ ಅವ್ರಿಗೆ.
ವಾ. ಹ್ಞೂ.
ಅರಿಪ, ಏನು ನಾಷ್ಟ ರೆಡಿ ಮಾಡಾಕತ್ಯ?
ಹ್ಞೂ. ನಾಷ್ಟ ರೆಡಿ ಮಾಡತ್ತೆ.
ಏನು ಮಾಡಾಕತ್ತಿ ನಾಷ್ಟ ರೆಡಿ?
ಒಗ್ಗರಣೆನಾ?
ಒಗ್ಗರಣೆ ಅನ್ನ.
ಹ್ಞೂ.
ಅಯ್ಯಯ್ಯ, ಅನ್ನ ತುಂಬಿದ್ದಂಗೆ ಐತಿ.
ರೇಷನ್
ಏನು ಬಿಸಿಲಿಗೆ ಹೋಗೋವಲ್ತವ ಊಟ.
ರೇಷನ್ ಅಕ್ಕಿ ಚಲೋ ಆಕೈತೆ ಇಲ್ಲ?
ಹಾಕೈತೆ ಹಾಕೈತಿ, ಹಾಕಂಗಿಲ್ಲ.
ಆಕೈತೆ.
ಹ್ಞೂ ಮಿಜ್ಜಿ ಮಾಡಿರೋದಿಲ್ಲ ಅನ್ನ, ನಾನು ಮಾಡಿನ ತಗೋದು ಉದುರಾಗೈತೆ ಅನ್ನ. ಸ್ವಲ್ಪ ನೀರು ಕಡಿಮೆ ಇಟ್ಟಿದ್ದೆ ನಾನು, ಹೌದಿಲ್ಲ?
ಹ್ಞೂ, ಉದ್ರಾಗೈತೆ. ಹಾಂ.
ಹ್ಞೂ ಏನು ಹೇಳಿದ್ರಮ್ಮ ಅಂಟಿಯವರು, ನಮ್ಮ ಮೇಡಮ್ ಅವರು, ನಿಮ್ಮ ಅಂಟಿ ನಮ್ಮ ಮೇಡಮ್ ಅವರು?
ನಮ್ಮ ಅಂಟಿ ನಿಮ್ಮ ಮೇಡಮ್ ಅವರ ಅವ್ರ ಟಿಕೆಟ್ ತೆಗ್ಸಾರಲ್ಲ ಮಮ್ಮಿ.
ಹಾಂ, ತೆಗ್ಸ್ಯಾರ. ಅವ್ರದ್ದು ಕನ್ಫರ್ಮ್ ಇಲ್ಲ ಅಂತ, ವೇಸ್ಟಿಂಗ್ ಲಿಸ್ಟ್ನೊಳಗೈತಿ ಆ ಮೇಡಮ್ ಅವ್ರದ್ದು.
ಯಾರ್ದು?
ಆಮೇಲೆ ನಾಗಶ್ರೀದು ಆಲ್ರೆಡಿ ಆಗ್ಬಿಟ್ಟೈತಿ.
ವೇಟಿಂಗ್ ಕನ್ಫರ್ಮ್ ಆಗೈತೆ.
ಒಂದು ದಿನ ಅವ್ರಕಿನ್ನ ಅವ್ರು ಮುಂಚೆಗನ ಬರ್ತಾರೆ, ಬೆಳಿಗ್ಗೆನ ಬಂದ್ಬಿಡ್ತಾರೆ ನಮ್ಮ ನಾಗಶ್ರೀ ಅವರು.
ಹ್ಞೂ.
ಹ್ಞೂ ಆಮೇಲೆ ಕಡೆ ಮೇಡಮ್ ಅವ್ರು ಬರ್ತಾರ, ನೈಟ್ ಬರ್ತಾರೆ ನಮ್ಮ ಮೇಡಮ್ ಅವರು, ಗೊತ್ತಿಲ್ಲ ಏನು ಜಲ್ದಿನ ಬರ್ತಾರೆ.
ಹೌದು. ಯಾರ ಮದಿಗೆ ಹೋಗಿಲ್ಲ ಅಂತ ನಾಗೇಶಕ್ಕ.
ಹ್ಞೂ ಅವ್ರಿಗೆ ಖುಷಿ.
ಖುಷಿ.
ನಿಮಗೆ ನಿಮ್ದು ಹೇಳೋದ್ರೊಳಗನ ಅಂದ್ರ ಹ್ಞೂ ಅಂದು ಅಂತ ಹೇಳಂದ, ಹೋಗ ಹೋಗ್ತಿದ್ದೀನಮ್ಮ ಬರ್ತೀಯಾ ಅಂತ ಕೇಳೋದ್ರೊಳಗನ ಅಂತಂದ್ರ ಹ್ಞೂ ಅಂದ್ಬಿಟ್ಲಿ ನನ್ನ ಮಗಳು ಅಂತಂದು.
ಹ್ಞೂ. ಹ್ಞೂ. ಖುಷಿ ಆತ ನಮಗೂ.
ಭಾಳ ಅಂದ್ರೆ ಭಾಳ ಖುಷಿ ಆತಮ್ಮ. ಹ್ಞೂ ಮತ್ತು ಅವರು ಫೋನ್ ಹಚ್ದಾಗ ಹೇಳಿದ್ವಲ್ಲಮ್ಮ ನಾವು ಬರ್ರಿ ಅಂತ ಹೇಳಂದು.
ಹ್ಞೂ.
ಹ್ಞೂ ಭಾಳ ಖುಷಿ ಆತಮ್ಮ ಅಮ್ಮ ನಮಗಂತೂ.
ಹೌದು, ಚಲೋ ಅದಾರ ಮಮ್ಮಿಯಾರ.
ಡೈಲಿ ಅವ್ರು ಎರಡು ಸಲ ನಮ್ಗೆ ಫೋನ್ ಹಚ್ಚಿಲ್ಲ ಅಂದ್ರೆ ಸಮಾಧಾನನೇ ಇರಂಗಿಲ್ಲ, ನಮಗೂ ಇರಂಗಿಲ್ಲ.
ಅವ್ರಿಗೂ ಇರಲ್ಲ, ನಮಗೂ ಇರಲ್ಲ.
ನಾವ್ರ ಹಚ್ಚಿರ್ತೀವಿ ಕಡೆಗೆ.
ಹಾಂ, ಅಂಟಿ ಹಚ್ ಮಮ್ಮಿ ಅಂತಂದು ಬರ್ತೇನಂದ್ರೆ.
ಹಾಂ ಹಚ್ಚಿರ್ತೀವಿ. ಭಾಳ ಖುಷಿ ಆತಮ್ಮ ಅಮ್ಮ ಅವ್ರ ಜೋಡಿ ಮಾತಾಡೋದ ಒಂದು ನನಗಂತೂ ಎಲ್ಲದು ಖುಷಿ.
ಹ್ಞೂ. ಮತ್ತು ಬಾಂಬೆಲಿದ್ರೆ ಏನು ತೊಗೊಂಬರ್ಲಿ ಅಂತಂದ್ರೆ, ಹ್ಞೂ, ನೀವು ಬರ್ರಿ ಆಂಟಿ, ಅದ ಖುಷಿ ನಮಗೆ, ನೀವು ನಾಗೇಶ್ರಕ ಬರತ್ತಿದ್ದಂದ್ರೆ ಖುಷಿ ಇರ್ತೈತಪ್ಪ ಮಾಮ, ನಿಮಗೆ ಏನು ಬೇಕು ಹೇಳ ಅಂತಂದ್ರೆ, ಏನಿಲ್ಲ ರೀ ಆಂಟಿ, ಒಂದು ಸೀರೆ ತೊಗೊಂಬಂದ್ಬಿಡ್ರಿ ಅಂತಂದೆ.
ಹೌದು, ಕೇಳಾಕತ್ತಿದ್ರಲ್ಲ ನಿನಗೆ, ಏನು ಬೇಕು ಹೇಳು ನೀನು. ಹಾಂ ಹಾಂ ಸೀರೆ ಯಾವಾಗ ಉಟ್ಕೊತಿದ್ದೀವ ನೀನು?
ಸತಾಪನ್ ಮದ್ವೆ ದಿನ, ಮದುವೆ ದಿನ.
ಮದಿದ್ದಿ ನೋಡು, ಒಲ್ಲಿ ಮಧ್ಯಾಹ್ನ ಉಟ್ಕೊಂತೀಯಾ?
ಹ್ಞೂ.
ಹ್ಞೂ ಉಟ್ಕೊ ಉಟ್ಕೊ, ಯಾರು ಬೇಡ ಅಂತಾರ.
ಅದು ಇದು ಬಿಡ್ಬೇಕಾಯ್ತು ಮೇಡಮ್ ಅವ್ರಿಗೆ ವಿಡಿಯೋ ನಸರನಪ್ಪ ಕಳ್ಸಿದ್ ನಿಂದು ನಿಂದು ಎಡಿಟಿಂಗ್ ಮಾಡಿ ಏನೋ ಮಾಡಿ ಒಂಥರ ಹೀರೋಯಿನ್ ಗತಿ ಆಗೈತಲ್ಲ ಅದು.
ಯಾವ್ದು? ಹಾಂ, ಆ ಸೀರಿದ ಹೌದು ಮಮ್ಮಿ.
ಹಾಂ, ಬಿಡ್ಬೇಕಾಗಿತ್ತು ಅದನ್ನ. ಸೀರಿದಲ್ಲಮ್ಮ, ನಿಂದು ವಿಡಿಯೋ ಬಿಡ್ಬೇಕಾಯ್ತು ಅದನ್ನ.
ನಂದ ಹಾಂ ಅದ ಚಂದ ಬಂದೈತೆ ಹೌದು.
ಹ್ಞೂ ಹಾಂ, ಚಂದ ಆಯ್ತಲ್ಲ ಅದು, ಬಿಡ ಅಂತಡಿ ಅದನ್ನ.
ಹ್ಞೂ.
ಹ್ಞೂ ಇಲ್ಲಿ ಚುಮ್ಮರಿ ಇದ್ದು ರೀ. ಚುಮ್ಮರಿಗೆ ಸ್ವಲ್ಪ ಹುಳಿ ಮಾಡಿಟ್ಟೆ ನಾನು. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕಲಿಸ್ಬೇಕು. ಇಲ್ಲ ಅರಿಫ ಅನ್ನ ಒಗ್ಗರಣೆ ಹಾಕ್ಯಾಳ ಹಾಸಿಪ್ಪಗಂತನಮ್ಮ.
ಹ್ಞೂ.
ಹ್ಞೂ ಚಮಚ ಎಲ್ಲೈತಿ? ಇಲ್ಲೈತು, ಹಾಕಿ ಅವ್ನಿಗೆ. ಆಮೇಲೆ ಕಡೆ ಇಲ್ಲ ಅಮ್ಮ ಗಂಜಿ ರೀ, ಗಂಜಿ ಮಾಡಾಕತ್ತೀನಿ ರೀ. ತಿಂದ್ರಿ ಚುಮ್ಮರಿ ರೀ?
ಸಾಕು ಬರ್ರಿ.
ಒಗ್ಗರಣೆ ಹಾಕೊಡ್ಕನ್ರಿ? ಬ್ಯಾಡ್ರಿ. ಏನು ಚುಮ್ಮರಿ ತಿಂದು ಆ ಕಡೆ ಸರಿಸ್ಬಿಟ್ರಿ ತಾಟ ಅರ್ಧಂಬರ್ಧ ತಿಂದು. ಹರಿಪ ತೊಗೋಬೇಕಿಲ್ಲ ತಾಟ ಒಳಗೆ.
ಹಾಂ, ತಗೊಂತದ ಹೆಂಗೆ ಮಾಡ್ತಾರ?
ಏನು ಮಾಡಿದ್ವ ನೀನು ಅಡುಗೆ?
ನಾನು ಅನ್ನ ಸಾರು, ಅನ್ನ ಮಾಡಿ.
ಅನ್ನ ಸಾರು. ಇದು ಕಿರಿಸಲಿ ಸೊಪ್ಪು ಸೋಸಿಟ್ಟಿನಿ, ಮೂಲಂಗಿ ಪಲ್ಯ ಹಂಗೈತೆ ಅನ್ನೋದು ನೋಡುವ.
ಹ್ಞೂ.
ಇವ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಏನು ಕೆಡ್ಸಕ್ಕೆ ಹೋಗ್ಬೇಡ.
ಏನಿಲ್ಲ.
ಹ್ಞೂ ಹಾಂ, ಹಾಕಿ ಬಂದ್ರೆ ಓಟ.
ಓಟ್
ಹಾಂ ಹಾಂ, ಚಲೋ ಆತ್ವಾ.
ನಿಮ್ಮದು ಸುಟಿ ಕ್ಯಾನ್ ಇದೆಯಾ?
ನಮ್ಮ ಮತ ದೇಶಕ್ಕೆ ಹಿತ.
ತಾ
ಜೈ ಭಾರತ್, ಜೈ ಕರ್ನಾಟಕ.
Dialogue super.
ಹೇಳ್ಬೇಕು ಚಾಚಾಗ.
ಹೌದು, ಹಾಕಿ ಬಂದೇನ ಹೆಸ್ರಿನ ಗುರ್ತು.
ಹಾಕ್ ಬಂದ್ರಿಪ್ಪ. ಗುರ್ತು.
ಹ್ಞೂ ಓಕೆ ಓಕೆ, ಕುಂದ್ರಿ ಕುಂದ್ರಿ, ನಾಷ್ಟ ಮಾಡಿರಂತೆ ಮಾಡಿರಂತೆ.
ದೇಶಕ್ಕೊಂದು ಒಳ್ಳೆ ಕೆಲಸ ಮಾಡೇವಿ.
ಏ ಜರ ಥಂಡ ಪಾನ್ಲೆ ಕಾಮಿ.
ಹೌದು ಮತ್ತ
बैठ के सोचो।
ಬರ್ಲಿಲ್ಲ ಏನ್ ನಿಮ್ಮಮ್ಮನ ಬರಲ್ಲ, ಅವ್ರ ಅಮ್ಮನ ಬರ್ಲಿಲ್ಲ ಯಾಕ?
ಅವ್ರ ಮನಿಗ್ ಹೋಗ್ತಾರ.
बोला मागे.
ಏ ನಾಷ್ಟ ಮಾಡಿ ಬರ್ರಿ. ಚುಮ್ಮರಿ ಚುಮ್ಮರಿ ಚುಮ್ಮರಿ.
ಮದ್ವಿ ಮನಿ ಅದ, ಸ್ವಲ್ಪ ಕೆಲ್ಸ ಎಲ್ಲ ಇರ್ತಾವಲ್ಲಿ.
ಹೌದು ಬಿಡು, ಗೊತ್ತೈತ್ ನನಗ.
ಹಂಗೆಲ್ಲ ಖಾಲಿ ಪಿಲಿ ಕುಂದ್ರಂಗಿಲ್ಲ ಅವ್ರೆಲ್ಲ.
ಹೌದು.
ಏ ಲೆಕ್ಕ
ಏನ್ ಹೆಸ್ರನ? ಚುಮ್ಮರಿ ತಿನ್ನು, ಹಾಕೊಂಬರ್ತೀನಿ ನಾನು.
ನಿಮ್ಮ ಯಜಮಾನ್ ಕಡೆ ರೊಕ್ಕ
ಏನ್ ಮಾಡಂತ ಇಸ್ಕೊಂಡೈತಿ? ಏನ್ವಾ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಶುರು ಆಗೈತೆ?
ಪ್ರಾಕ್ಟೀಸ್ ಮಾಡತ್ತಾರ, ಈಕಿನ್ ಕಳಸ್ರಿ. ಡ್ಯಾನ್ಸ್
ಯಾರನ್ನ ಕರ್ಕೊಂಡು ಹೋಗ್ಯಾವ? ಯಾರು ಬೇಡ ಅಂದಾರ?
ಹಾ.
ಹ್ಞೂ, ಏನು ಹೊಲೆದೈತೆ ಇನ್ನೊಂದು ಸ್ವಲ್ಪ ಮುಗೀತಾ?
ಏ ಇಲ್ಲ, ಹೊಲಿಯೋದೇನಿಲ್ಲ, ಮುಗೀತು.
ಹ್ಞೂ, ಮತ್ತೇನೈತಿ ಈಗ ಅಲ್ಲಿ ಹೊಲೆದಿತ್ತಂದ್ರೆ ಏನು?
ಇಲ್ರಿ, ಅರ್ಶಿನ ದಿನ ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಮಾಡ್ತಾರ ಹುಡುಗರು.
ಹ್ಞೂ ಹ್ಞೂ ಹ್ಞೂ
ಮೊದ್ಲು ಪ್ರೋಗ್ರಾಮ್ ಸ್ಟಾರ್ಟ್ ಆಗಂಗಿಂತ ಮುಂಚೆ ಊಟ ಆದ್ಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ ಅದಾವ.
ಹ್ಞೂ ಹೌದನ? ಹಾಂ ಹಾಂ, ಚಲೋ ಆತ್ ಬಿಡು.
ಅದಕ್ಕ ನೋಡ್ರಿ ಕಳ್ಸ್ರಿ.
ನಿವೇದಿತಾ ಮೇಡಮ್ ಅವ್ರಿಗೆ ನಮ್ಮ ದೊಡ್ಡ ಪಪ್ಪುರಿ ಅಂದೆಲ್ಲ ಕಣ್ಣ ನೀರ ಬಂದ್ಬಿಟ್ಟು ಅಂತ ಅವ್ರಿಗೆ.
ಅಯ್ಯ
ಹ್ಞೂ, ನನಗ ನಾನು ನಾನು ಸ ಯಾ ಬರಾಕತ್ತಾರ, ಟಿಕೆಟ್ ಬಿಟ್ಟಾರ ನನಗ ಆಲ್ರೆಡಿ ಟಿಕೆಟ್ ಇದು ಮಾಡಿದ್ದ.
ಬಾ ಅಂತ ಹೇಳ್ರಿ. ಹೌದಾ?
ಅವಾಗ ನಾಗಶ್ರೀನ ಬರಾಕತ್ತಾರ
ಅಯ್ಯೋ ಚಲೋ ಆತಲ್ಲ. ಹಾ ಹಾ.
ನಾಲ್ಕ್ ದಿನ ಮುಂಚೆನ ಬಾ ಅನ್ರಿ ಅವ್ರಿಗೆ, ನಮ್ ದೊಡ್ಡ ಅತ್ತಿಯವ್ರ.
ಬರಾಕತ್ತಾರ ಬರಾಕತ್ತಾರ ವಾ. ಹೌದು,
ಹ್ಮ್.
वह ये कुछ पच्चीस बरस होता कहते किसके शादी नहीं गई थी कहते, देखो नहीं गई नहीं कहते सफिया शादी करने में तो हूँ कर निकल चली कहते बेंगलोर से टिकट काटी कहते हल्दी
ಹೋಗಿಲ್ಲ ಅಂತ ನಾಗಶ್ರೀ ಅವರು ಯಾರ ಮದಿಗೆ ಹೋಗಿಲ್ಲ ಅಂತ ನಮ್ಮ ನೋಡದ್ರಾಗಂದ್ರ ಬರೋಕತ್ತಾರ ಬರಾಕತ್ತಾರಂತ ಇವಾಗ ಖುಷಿ ಆತ ಹೌದಿಲ್ಲ?
ಏ ಬರ್ರಿ ಚಂದಿ.
दिन
ಹ್ಮ್, ಹದಿನೇಳನೇ ತಾರೀಕಿಗೆ ಬರಾಕತ್ತಾರ ಅವ್ರು.
ಹಾ,
ಹ್ಮ್, ಹದಿನೇಳನೇ ತಾರೀಕಿಗೆ.
ಅವ್ರು ಬಂದಿದ್ದಿಲ್ಲ ಅಂದ್ರೆ ನಾವು ಬಾಂಬೆಗೆ ಹೋಗಿ ಎಳ್ಕೊಂಡ್ ಬರ್ತಿದ್ವಿ.
ದಿನ ಮೆಹಂದಿ ದಿನ.
ಹೌದು, ಹೇಳ್ಕೊಂಡ್ ಬರ್ತೀರ, ಅದು ಏನ್ ತ್ರಾಸ್ ಬೇಡ ಅಂತ ನಮ್ಮ ಮೇಡಮ್ ಅವ್ರು ಬರಾಕತ್ಬಿಟ್ಟಾರ ಈಗ. ಹ್ಮ್, ಹದಿನೇಳನೇ ತಾರೀಕಿಗೆ ಬರ್ತಾರ.
नहीं, ಹದಿನಾರು ಕುಚ್
ಏ ತಗೋರಿ ಚುಮ್ಮರಿ ಎರಡು ಸ್ವಲ್ಪ
ಏ ನಾವಲ್ರಿ ಚಚಿ, ಮನ್ಯಾಗ ನಾವು ಚುಮ್ಮರಿ ಒಗ್ಗರಣೆ ಮಾಡಿದ್ವಿ.
ಕೊಡ್ಲೇನ್ ಒಗ್ಗರಣೆ ಏನಾರ ಹಾಕಿ ಕೊಡ್ಲೇನ್ ನಿನಗೆ ಒಗ್ಗರಣೆನ?
ಆ ನಮ್ಮ ಮುದುಕಿಗೆ ಆರಾಮಿಲ್ಲ, ಸುಮಾರು ಮಾಡಿ ಗ್ಯಾಸ್ ಮಾಡ್ತತೀರ ಹೊಟ್ಟಿನ.
ಅವ್ರಿಗಿದ್ರೆ ಮಾಡೀನಿ, ಗಂಜಿ ಮಾಡಿಟ್ಟೀನಿ.
ಹಾ
ನೀವೆಲ್ಲಾರು ಬರ್ತೀರಂತ ನಾ ಮಾಡಿದ್ ನಾನು ಇವತ್ತು ಚುಮ್ಮರಿ.
ಅಲ್ವಾ, ಅಲ್ಲ
ನೀವು
ಹೋಲ್ಟ್ ಹಾಕಿದ ಖುಷಿಗೆ ಏನಿಲ್ಲ.
ನೋಡಿ ಚಿಕನ್ ಪಾರ್ಟಿ ಮಾಡೋಣ.
ಇವ ಈ ಬಿಸ್ಲಾಗ ಏನ್ ಚಿಕನ್ ತಿಂತೀವಿ?
ಅದ ಅಂತೀನಿವ ಇವ, ನಾವಂತ ನಾವಂತ ಮಾಡೇ ಇಲ್ವ ಇವ.
ಮಟನ್ ತರಸ್ರಿ.
ತರ್ಸನ್ ಬಿಡ, ಏನು ದೊಡ್ಡ ವಿಷಯ. ತಿಂತೇನು ಮಟನ್ನ ಹೇಳ.
ಏ ಇಲ್ವಾ, ಇಲ್ಲ.
ಹ್ಞೂ ಏನಾತ್ವಾ? ಕರ್ಚಿಕಾಯಿ ಮಾಡ್ದೈತೆ ಈಗಲ್ಲಿ ಇವಾಗ ಇಷ್ಟು ಜಲ್ದಿನ
ಬರ್ರಿ ಮತ್ತೆ ಏನೇನ ಮಾಡೋಣಂತ. ಐಕ್ ದಾದಿ ಕರ್ಕೊಂಬರ್ರಿ ಮೈ
ದಾದಿ ಮಗ ಅಲ್ಲೇ ಕರ್ಕೊಂಬರ್ಬೇಕು ತಡಿ. ಈಗ ಒಂಬತ್ತು ಸಂಜೆ ಮುಂದೆ ಒಳ್ಳೆ ವಾಪಸ್ ಕರ್ಕೊಂಬರ್ಬೇಕು ಅವ್ರಿಗೆ.
ಹ್ಮ್.
ಸೋಮ್ನ ಅಲ್ಲಿ ಮಾತಾಡ್ಕೊಂತ ಕೂತ್ಕೊಂಡ್ರೆ ಆರಾಮ್ ಇರ್ತಾರ ಅವ್ರು.
ಯಾರಿ ವಿಡಿಯೋ ಹೆಂಗ್ ಬಂದೈತ್ರಿ?
ಏ ಮಸ್ತ್ ಐತೆ.
ಹೌದಲ್ಲ.
ಹಾಂ, ಫೋಟೋ ಹಾಕಿ ಬಂದ್ರ ಸುಮ್ಮನ
ಮುಂದಿನ ಬರ್ತೈತೆ
ಹಾಕಿ ಬಂದವಪ್ಪ.
ಹಾಕಿ ಬಂದ್ರ ಏನಂತಾರ ಅದಕ್ಕೆ? ಹಿಂಗೆ ತೋರ್ಸಿದಿಲ್ಲ ಗುರ್ತನ ಹೇಳ್ಬೇಕು ಅದಕ್ಕೆ.
ಗುರ್ತದ. ಹಾ, ಗುರ್ತ ಹಾಕಿ ಬಂದ್ ನೋಡು.
ಹೌದಾ? ಹ್ಞೂ, ಚಲೋ ಆತ್ ಬಿಡುವ.
ದವಾಖಾನೆ ಹೋಗಿದ್ವಿ, ಹೋಗಿ ಬರೋದ್ರಾಗ ಅಲ್ಲೇ ಹಾಕಿ ಬಂದ್ವಿ.
ಹ್ಞೂ,
ಬೆಳಿಗ್ಗೆ ಹಾಕ್ಬೇಕಂದ್ರ ಗದ್ಲ ಬಾಳ ಇರ್ತದ ಗದ್ಲ ಇಲ್ಲಿ.
ಏ ಗದ್ಲನ ಇದ್ದಿಲ್ಲ, ಹಿಂಗೆ ಹೋಗಿ ಹಿಂಗೆ ಬಂದೀವಿ ನಾವು.
ಹೌದಾ?
ಮತ್ತು ಅಮ್ಮನ ಕರ್ಕೊಂಡು ಹೋದಾಗ ಗದ್ಲಿದ್ದಿಲ್ಲ.
ನಮಗ ಅಲ್ಲಿ ದವಾಖಾನೆ ಗದ್ಲಾಕತ್ತ ಅಂತ ಹೇಳಿ ಸೀದಾ ಅಲ್ಲೇ ಹೋಗ್ಬಿಟ್ವಿ ನಾವು.
ಹ್ಞೂ ಹೌದು ವೈವ.
ಚಲೋ ಮಾಡಿದ್ ಬಿಡು,
ಅಲ್ಲಿಂತ್ರ ಬಂದು
ಹ್ಞೂ, ಚಲೋ ಆತು.
ತೋರಿಸ್ಕೊಂಬಂದಿಂದಾಗ ಬ ಹೋಗಿದ್ದು ಚಿಂತಿಲ್ದಂಗ ಆತು.
ಅಲ್ಲಿ ಗದ್ಲ ಇರ್ತದ.
ಇಷ್ಟು ಲೇಟ್ ಮಾಡಬೇಡ್ರಿ ನಾಳೆಲಿಂತ, ಸ್ವಲ್ಪ ಜಲ್ದಿನ ಹೋಗ್ಬಿಡ್ರಿ ನಾಳೆ.
ಹ್ಮ್, ಜಲ್ದಿ.
ಯಾಕಂದ್ರೆ ಇನ್ನು ಮದ್ವೆ ಎಲ್ಲ ಶುರು ಆದ್ವಿನ್ನ.
ಹೌದಪ್ಪ.
ಹಾಂ, ಮತ್ತು ಹೋಗಿ ನಾವೇ ಮಾಡೋದಲ್ಲ, ಹಾಗಾಗಿ ಜಲ್ದಿನ ಹೋಗಿ ಜಲ್ದಿನ ವಾಪಸ್ ಬಂದುಬಿಡ್ರಿ.
ನಾ ಜಲ್ದಿನ ಹೋಗಿ ಜಲ್ದಿ ವಾಪಸ್ ಬಂದು ಅಲ್ಲೇ ಬಂದ್ಬಿಡ್ತೇವೆ.
ಹ್ಞೂ, ಲಗುನ ಹೋಗಿ ಬಂದ್ಬಿಡ್ರಿ. ಹ್ಞೂ ಹ್ಞೂ ಕರ್ಚಿಕಾಯಿ ಸುವಾ ಸುವಾಲೆ ಬಡೆ ಎಲ್ಲ ಮಾಡೋದು ನಾಳಿಂದ.
ಖರ್ಚಿಗೆ ಅದು ಮಾಡೋದೈತಂತ.
ಹಾಗಾಗಿ ಒಂದೊಂದು ಒಂದೊಂದು.
ಅಮ್ಮ ಅಮ್ಮ ಪೇಷಂಟ್ ಆಗಿ ಮುಖಂಡ್ಬಿಟ್ರ ಅವ್ರ ಎಲ್ಲ ಸುವಾಲಿ ಬಡೆ ಮಾಡಾರ.
ಏ ಇಲ್ಲ, ನಾಳೆ ಹೇಳ್ತಾರಮ್ಮ, ನಾಳೆಲಿಂತ ನಾಳೆಲಿಂತ ಹೇಳ್ತಾರೆ, ನಾಳೆಲಿಂತ
ಏನ್ ಮಾಡ್ತಾರ ಮಾಡ್ಲೇವ.
ಅಮ್ಮ ಎರಡ್ ಬಟ್ಲ ಗಂಜಿ ಕೂಡ ಐತ್ರಿ ಮಾಡ ನೋಡ್ರ.
ಆ
ಮಾಡೋದೈತಿ.
ಹ್ಞೂ.
ಏ ಗಂಜಿ ವರ್ಕೌಟ್ ಆಗಲ್ವ ಅವ್ರಿಗೆ? ಗಂಜಿ ಕುಡ್ಸಿದಿ ನೀನು, ಮತ್ತೆ ಅವ್ರು ಅಲ್ಲೇ ಮಕ್ಕೊಂಡ್ರೆ ಮಕ್ಕೊಂಡ ಬಿಡ್ತಾರ ಅವ್ರು.
ನಿನ್ನ ಒಂದ ಬಾಯಿ ಕೆಟ್ಟಂಗಾಗಿರ್ತದ ಅಮ್ಮಾಗ.
ಆ ಅಯ್ಯೋ, ಬಾಯ್ ಕೆಟ್ಟ ಕಡಡ್ದಂಗೆ ಆಗೈತೆ ಅವ್ರಿಗೆ.
ಅದಿಲ್ಲ ಮಾಮ.
ಅರ್ಬಿ ಆಗೈತಿ ಮಮ್ಮಿ,
ಹ್ಞೂನಮ್ಮ,
ಕೇಳಿಸ್ಲಿಲ್ಲ ನಿಂಗ?
ಕೇಳಿಸಿಲ್ಲ ನಂಗೆ ಅದು ಗಾಳಿ ಒಂದು ಹೊಂಟಿತ್ತಲ್ಲ, ಹಂಗೆ ನನಗೇನು ಕೇಳಿಸ್ತಿಲ್ಲ.
ಹಾ ಹ್ಮ್
ಮತ್ತೆ ಬೆಳಿಗ್ಗೆ ಆಗಿ ಹೋಗ್ಯದ, ಈಗ ಕೈಗ ತೊಳ್ಯಾಕತ್ತೀನಿ.
ಹ್ಮ್
ನಮ್ಮ ಕಡೆ ಅರ್ಬಿ ಒಗ್ಯದಂತೀವಿ, ಮತ್ತೆ ನಾವು ಅರ್ಬಿ ಒಗ್ಯದಂತೀವಿ ನಮ್ಮ ಕಡೆ.
ಹಾ
ನಾವು ಅರ್ಬಿ ತೊಳೆಯೋದು ಅನ್ನಂಗಿಲ್ಲ ನಾವು, ಒಗ್ಯೋದು.
ಹ್ಮ್ ಒಗ್ಯೋದು ಒಗಿ ಒಗಿ.
ಹ್ಞೂ,
ಪೇಂಟ್ ಎಷ್ಟು ಚಂದ ಹಚ್ಚಾರ ನೋಡ್ರಿಪ್ಪ, ಎಷ್ಟು ಚಂದ ಕಾಣತೈತಿ ರೂಮ. ಆಗ ಪೇಂಟ್ ಉಳಿಲಿಲ್ಲ ರೀ, ಹಾಗಾಗಿ ಹಚ್ಚಲಿಲ್ಲ. ಇವಾಗ ಹಚ್ಚಿದ್ರಿ ಪೇಂಟ್. ನೀಟಾಗಿ ಇಟ್ಟಾರಿಪ್ಪ, ಒಂದು ಅರ್ಬಿ ಹಾಕ್ಲಾರ್ದಂಗೆ. ಯಾಕ ಊಟ ಮಾಡತ್ತಿ ಮಮ್ಮಿ?
ಊಟ ಮಾಡತ್ತೀವ. ಅರ್ಬಿ ಒಗ್ಯದ್ರ ಅದು ಮತ್ತೆ ಹೊಟ್ಟಿಸಿದ್ದು ಬೆಳಿಗ್ಗೆ ಚುಮರ್ತಿದ್ದು.
ಹ್ಞೂ ಅಲ್ಲೇನೇ ಹೆಚ್ಕೊಂಡು ಇಟ್ಕೊಂಡು ಅಲ್ಲ.
ಇದು ಸಲಾಡ್ ಇದು ಮೂಲಂಗಿ ಸೌತೆಕಾಯಿ.
ಸಲಾಡ್ ಅಲ್ಲದ, ಸ್ಯಾಲೆಡ್
ಹ್ಞೂ, ಹೊಯ್ಕೆ ಹೊಟ್ಟೆ ಏನೋ ಒಂದು ಮೂಲಂಗಿದು ತಪ್ಲ, ಆಮೇಲೆ ಕಡೆ ಮೂಲಂಗಿ ಸೌತೆಕಾಯಿ.
ಸ್ಯಾಲ್ಯಾಡ್. ಹ್ಞೂ
ಈಗ ಬಿಸಿಲೊಳಗೆ ಇದು ಇರಬೇಕಲ್ವ ಇವ.
ತಿನ್ಬೇಕದ. ಹ್ಞೂ
ಮತ್ತೆ ಇಲ್ಲಿ ಬಾಜಿ ಸಲ ಎಲ್ಲ ಮೂಲಂಗಿ ಪಲ್ಯ ಕಿರ್ಸಾಲಿ.
ಹ್ಞೂ ಮೂಲಂಗಿನ ತಿನ್ಬೇಕು ಜಾಸ್ತಿ.
ಈಗ ಟೈಮ್ ನೋಡ್ರಿ, ಆಗಲ್ಗೆ ಆರೂವರೆ ಆಯಿತು. ನಾವು ಇವತ್ತು ಇದಕ್ಕೆ ಹೋಗಲ್ರಿ, ಮೀನಿನ ಅಂಗಡಿ ಹೋಗಲ್ರಿ. ಯಾಕಂದ್ರೆ ಇಲ್ಲಿ ವಾರ ಹಿಡ್ದಾರ್ರಿ. ಈಗ ವಾರ ವಾರ ಹೋಗೇ ಇಲ್ರಿ. ಇದು ಮೂರನೇ ವಾರ ನಾಲ್ಕನೇ ವಾರಮ್ಮ ಇದು?
ನಾಲ್ಕನೇ ವಾರ.
ನಾಲ್ಕನೇ ವಾರ ಏನ್ರಿ ಇದು? ಹಾಂ, ನಾಲ್ಕನೇ ವಾರ ಅಂತ್ರಿ ಇದು. ಇನ್ನೂ ಒಂದು ವಾರ ಐತ್ರಿ, ಮುಂದಿನ ವಾರ ಒಂದು ವಾರ. ಹ್ಞೂ, ಹಾಗಾಗಿ ಹೋಗಂಗಿಲ್ಲ ರೀ. ಮೀನಾನು ತೊಗೊಂಬಂದಿಲ್ಲ ರೀ ಅಮ್ಮ. ನಾಳೆ ತೊಗೊಂಬಂದು ನಾಳೆನ ಹಚ್ಚೋದ್ರಿ. ಇವಾಗ ನಮ್ಮದು ಸಾಯಂಕಾಲದ ರೂಟೀನ್ ಸ್ಟಾರ್ಟ್ ಮಾಡೋಣ ರೀ. ಈಗ ಬಾಂಡೆದವ್ರಿ ಕಸ ಹೊಡೆದು ಬಾಗಿಲೆಲ್ಲ ನೀರು ಹಾಕಿದ್ವಿ. ಅರಿಪ ದೇವ್ರ ದೀಪ ಹಚ್ತಾ ಅಂತ ನಾ ಬಾಂಡೆ ತೊಳ್ಕೊಂಬರ್ತೀನಿ. ಆಕೆ ಮಂಜಲಿ ಸೋದಕ್ಕೆ ಹೋಗ್ಯಾಡ್ರಿ ಮೊದಲು.
ಇಲ್ಲೇ ಒಂದು ಸ್ವಲ್ಪ ಸಪ್ಪನ್ ಬೇಳೆ ಮಾಡ್ತೀನಿ ರೀ ಅಮ್ಮಾಗ್ರಿ, ಯಾಕಂದ್ರೆ ಅವ್ರಿಗೆ ಹೊಟ್ಟೆ ನೋವು ಸಾದೈತ್ರಿ. ಹಾಗಾಗಿ ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಟೊಮೆಟೊ ಹಣ್ಣು ರೀ, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಕಡೆ ಕರಿಬೇರಿ, ಅರ್ಶಿನ ಪುಡಿ ಹಾಕಿ ಬೇಳೆ ಹಾಕಿ ಕುದಿಯಕ್ಕೆ ಇಟ್ಬಿಡೋಣ ಈಗ. ಇವು ಜವಾರಿ ಚೌಳಿಕಾಯಿ ರೀ, ಇವು ಮಸ್ತ್ ಆಕತ್ರಿ ಜವ ಜವಾರಿ ಚೌಳಿಕಾಯಿ ಪಲ್ಯ ರೀ. ಈಗ ಒಂದು ಕೆಂಪಾಗಿ ಎಣ್ಣೆ ಹಚ್ಚಿ ಹುರಿದು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿ ಗುರಳ್ ಪುಡಿ ಹಾಕಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಬಿಡ್ತೀನಿ ರೀ. ಹ್ಞೂ ಇದು ಕೆಂಪಾಗಿ ಹುರಿಬೇಕು ರೀ ಚೌಳಿಕಾಯಿ. ಇಲ್ಲ ರೀ ಮೆಣಸಿನ್ಕಾಯಿ ಹುರಿಯಾಕತ್ರಿ, ಹಸಿ ಮೆಣಸಿನ್ಕಾಯಿ. ಈಗ ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಅದೆಲ್ಲ ಹಾಕ್ಕೊಂಬಿಡಣ್ರಿ. ಇದೈತ ನಮ್ಮ ಗುರಳ್ ಪುಡಿ ಇಲ್ಲ ಆಗೈತೆ?
ಇಲ್ಲ. ಹ್ಞೂ
ಅಯ್ಯೋ, ಗುರಳ್ ತೊಗೊಂಬಂದಿ ನೋಡಂಗಾರ ಅವ್ನು ಹುರಿದು ಬಿಡಲ್ಲ ಅದನ್ನ ಡಬ್ಬ್ಯಾಗ. ಹ್ಞೂ ಗುರಳ್ ಪುಡಿ ಇಲ್ಲ ಅಂತ್ರಿಪ್ಪ, ಗುರಳ್ ಪುಡಿ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಚೌಳಿಕಾಯಿ ಬದ್ನಿಕಾಯಿ ಬಂದ್ರಿ ಮಾಡೋದು <laughs> ಚಲೋ ನಾ ಅನ್ಸಂಗಿಲ್ಲ ರೀ, ಟೇಸ್ಟ್ ಅನ್ಸಂಗಿಲ್ಲ ರೀ ಅದು. ಹಾಗಾಗಿ ಇವನ್ನೊಂದು ಸ್ವಲ್ಪ ಚಪ್ಪರಿಸ್ತೀನಿ ರೀ. ಈಗ ಹಂಗೆ ಹುರಿದು ಕೊಟ್ಲ ಏನೀಗ ನನಗೆ ಇವನ್ನ ಇನ್ನೊಂದು ಸ್ವಲ್ಪ ಹಸಿ ಮಾಡ್ಕೊಂಡು ಇದನ್ನ ಮಿಕ್ಸಿಗೆ ಹಾಕೊಂಡು ಆಮೇಲೆ ಕಡೆ ಹಸಿಕಾಯಿ ರೀ. ಹಸಿಕಾಯಿ ನೋಡ್ರಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿ ಶುಂಠಿ ರೀ, ಆಮೇಲೆ ಕಡೆ ಉಪ್ಪು ಹಾಕಿ ಅರಿಬೇಕು ರೀ, ಟೇಸ್ಟ್ ಆಗುತ್ತೆ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಕತ್ತೀನಿ ನೋಡಮ್ಮ. ಇದು ಬ್ಯಾಳಿ ಸ್ವಲ್ಪ ಬ್ಯಾಳಿ ಕುದಿಯಕ್ಕೆ ಹಾಕಿನಮ್ಮ.
ಹ್ಞೂ
ಅದನ್ನು ನೀರು ಮಾಡಬೇಡ, ಮತ್ತು ಟೇಸ್ಟ್ ಆಗಂಗಿಲ್ಲ ಅದು.
ಮಂದಾಗ ಮಾಡು.
ಹ್ಞೂ, ಸ್ವಲ್ಪ ಬೇಳೆ ಹಾಗಾಗಿ ಸ್ವಲ್ಪ ಮಂದಾಗ ಅಷ್ಟ ಬ ಒಗ್ಗರಣೆ ಕೊಟ್ಬಿಡು ಅದನ್ನು.
ಹ್ಞೂ ಹ್ಞೂ
ಬಿಸಿ ಬಿಸಿ ರೊಟ್ಟಿ ಮಾಡಂಗೆ ಮಾಡ್ದಂಗೆಲ್ಲ ಅಮ್ಮಗೆ ಊಟ ಕೊಟ್ಬಿಡು ನೀನು ತವಾಗಿನ ರೊಟ್ಟಿನ.
ಹ್ಞೂ
ಆರಿದು ಅಂದ್ರೆ ಮತ್ತೆ ಅವ್ರಿಗೆ ಅಲ್ಲಿ ಬರಂಗಿಲ್ಲ. ಹಾಂ, ಮೊದ್ಲ ಹೊಟ್ಟೆ ನೋವು ಒಂದದು ಒಂದು ಬಿಸಿ ಬಿಸಿ ರೊಟ್ಟಿ ಹಾಕಿ ಕೊಟ್ಬಿಡು ನೀನು.
ಹಾಂ
ಏನೋ ಅದೊಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡು ನೀನು.
ಹ್ಞೂ
ಈಗ ರೊಟ್ಟಿ ಮಾಡೋದನ್ನ ಮುಗೀತ್ರಿ ನಂದು. ಇದೊಂದು ಆತಂದ್ರೆ ಆತು ರೊಟ್ಟಿ ರೀ. ಪಟ ಪಟ ಅಂಥೇಳಿ ಮಾಡಿ ಮುಗಿಸ್ಬಿಟ್ಟೆ ರೀ. ಜೋಳ ರೀ ಸೆಕೆ ಎಷ್ಟೈತೆಪ್ಪ ಅಂತ ಹೇಳಿದ್ರೆ ಅಷ್ಟು ಸೆಕೆ ಐತೆ ನೋಡ್ರಿ, ನಿಂದ್ರಾಕಾಗೋಲ್ತ್ರಿ ಇಲ್ಲಿ. ಅರಿಪ ರೊಟ್ಟಿ ಮಾಡ್ದಾಗಿತ್ತು, ಅಜ್ಜಿ ಊಟ ಕೊಡಲಿಲ್ಲ ನೀನು. ರೊಟ್ಟಿ ಬುರು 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 ಅಂತ ಉಬ್ಬಿದ್ದು ಚಲೋ ಆಗಿದ್ವು.
ಒಲ್ಲೆ ಅಂತ ಈಗ ಹೊಟ್ಟೆ ನೋವು ಆತೈತದ ಮತ್ತೆ.
ಹೊಟ್ಟೆ ನುಸಾಗಂತ ಮತ್ತೆ.
ಹ್ಞೂ ಒಲ್ಲೆ ಅಂತ ಆಮೇಲೆ ಊಟ ಮಾಡು.
ಅಯ್ಯೋ, ಬಿಸಿ ಆಗಿದ್ರೆ ಚಲೋ ಆಕಿತ್ತು. ಕ್ಯಾಜಿ ಸೇಟ ಹಾಂ ಹೀರೋ.
ಆ
ಹಾಂ, ಯಾಕೆ ನೆಗಡಿಗೈತಿ ನಿನಗೆ? ಹಾಂ, ಅಯ್ಯೋ ಅಯ್ಯೋ, ಅವನು ಹೌದನ?
ಫ್ರೆಂಚಿಗೆ ಗೊತ್ತಾಗಬೇಕಲ್ಲ ಮಾಮಿ, ನಿನಗಷ್ಟ ಗೊತ್ತೈತಿ.
ಹಾಂ, ನೆಗಡಿ ಆಗೈತಿ ಅಂತಂದು.
ಮತ್ತೆ ಫ್ರೆಂಚಿಗೆ ಗೊತ್ತಾಗಬೇಕಲ್ಲ.
ಹ್ಞೂ, ರೊಟ್ಟಿ ಉಣ್ಬೇಕಾಯ್ತು ನೀನು.
ಹೇ ಬೇಡ ಬೇಡ, ಆಮ್ಯಾಗ ಉಂತೀನಿ.
ಉಣ್ಣಪ್ಪ, ಏನು ಉಂಡಿ ಈಗ ಬಂದು?
ಈ ಅನ್ನ ಸಾಂಬಾರ್.
ಅನ್ನ ಸಾರು ಉಂಡಿಯನ್ ಈಗ, ಆಮೇಲೆ ರೊಟ್ಟಿ ಉಣ್ತೀಯಾ?
ಹೇ ಹೇ ಮಮ್ಮಿಯವ್ರ ತರಕಾರಿ ತೊಗೊಂಬರ್ಕ ಹೋಗ್ಯಾರ.
ಹಾಂ, ಅಮ್ಮಾರ ತರಕಾರಿ ತೊಗೊಂಬರಕ ಬಾ ಅನ್ಬೇಕಾಗಿತ್ತಿಲ್ಲ,
ಹ್ಞೂ, ಅವ್ರು ಬರಂಗಿಲ್ಲ ಅಂತಿಲ್ಲ.
ಬರಂಗಿಲ್ಲ ಅಂತ ಹಂಗೆ ಹೋಕಾರಂತನ, ಲೇಟ್ ಆಗೈತಲ್ಲ ಮತ್ತೆ.
ಹಾ,
ಹ್ಞೂ ಹಾಂ, ಹೋಲ್ ತಗೋ ಅಪ್ಪ.
ಲೇಟ್ ಆಗೈತಿ. ಹಾ ಹಾ,
ಹ್ಞೂ, ಗುಳ್ಗಿ ತಗೋ ನೀನು, ತೋರ್ಸ್ಕೊಂಬಂದ ಇಂಜೆಕ್ಷನ್ ಮಾಡ್ಸ್ಕೊಂಬ ಒಂದು ಎರಡು ಎರಡರ ನಾಲ್ಕರ.
ಗುಳಿಗೆ ತೊಗೊಂಡು. ಏ ಬೇಡ, ನೀನು ಯಾರಂದ್ರೆ ನಾಲ್ಕು ಚುಚ್ಚಾನ ಮತ್ತೆ.
ಹೌದನ?
ಹೇ.
ಕರಿದೇನಮ್ಮ ಪಾಪಡಿನ? ಕೊಡಮ್ಮ ದಾದಿಮ್ಮ, ಕೊಡೊಂದಿಟ್ಟು.
ಸುಡ್ತಾವನ ಮತ್ತೆ ಇನ್ನೊಂದೆರಡು ಕರಿ ಹಬ್ಬಾಗ ಬೇಕು ನೋಡಿ ಮತ್ತೆ ಆಸಿಫಿಗೆ ಹಬ್ಬಾಗ ದಾದಾಜಿಗೆ.
ಇಲ್ಲ ಹ್ಞೂ
ನಾವಂತೂ ಊಟ ಮಾಡಿದ್ವಿ. ಇವ್ರ ಅಕ್ಕನ ತಮ್ಮನ ಏನು ಮಾಡಾಕತ್ತೀರಮ್ಮ?
ಹ್ಞೂ ಎಗ್ ರೈಸ್ ಮಾಡ್ಕೊಡ್ಬೇಕಂತ
ಹ್ಞೂ ಎಣ್ಣೆ ಸ್ವಲ್ಪ ಹಾಕೊಂಡಿರೋದು ಏನೋ ಅಷ್ಟು ಪಾಪಡ ಕರ್ದೆಲ್ಲ ಎಣ್ಣೆ ಹಾಕೊಂಡೆ.
ಇಲ್ವಾ ತೆಗ್ದೇನಿ.
ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ರಿ. ಎಗ್ ರೈಸ್ ಅಂತ ನಿಮ್ಗೆ?
ಹ್ಞೂ
ಹೌದಾ ಆಸಿಫ?
ಹ್ಮ್.
ಎಗ್ ರೈಸ್ ತಿಂತೀಯ? ಬೇಳೆ ಸಾರ ನೋಡ್ಬೇಕಿಲ್ಲ.
ತಿನ್ನೋಣವ
ಹಾಂ ಪಂತ್ ಮಾಡ್ಯಾನ ಬೇಳೆ ಸಾರ ಉಣಂಗಿಲ್ಲ ಅಂತಂದು.
ಶಪಥ ಮಾಡ್ಯಾನ.
ಅವ್ನಿಗೊಮ್ಮೆ ಹೀಟ್ ಆತಂದ್ರೆ ಅವ್ನಿಗೆ ಗೊತ್ತಾಕೈತೆ ಅವಾಗ. ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ ನಾವು. ಅವಾಗ ತಾನೇ ಬಿಡ್ತಾನ, ಯಪ್ಪ ಬೇಡ ವೈವ ನನಗೆ ಬೇಳೆ ಸಾರು ಸಪ್ಪಂದು ಬೇಳೆ ಸಾರು ಕೊಡ್ರಿ ಅಂತ ನನ್ನ.
ಹ್ಞೂ
ಹ್ಞೂ ಸಪ್ಪಂದು ಬೇಳೆ ಸಾರು ಕೊಡ್ರಿ ಅನ್ನ ಕೊಡ್ರಿ ಅಂತಂತಾನ. ಆತನಮ್ಮ ಈಗ ನೀವು ಉಣ್ಬೇಕಾಯ್ತಿಲ್ಲ ಮೊದ್ಲು.
ನಾನು ಎಗ್ ರೈಸ್ ಒಂದೇನು ತಡಿ.
ನೀನು ಎಗ್ ರೈಸ್ ಉಣ್ತೀಯ? ಹ್ಞೂ ಒಂದ ಹಾಕ ಮತ್ತತ್ತಿ ನಂಗೆ ನಾಳೆ ಬೇಕವು.
ಹ್ಞೂ ಎದಕ್ಕೆ?
ರೆಸಿಪಿ ಮಾಡ್ಬೇಕು ರೆಸಿಪಿ ನಾನು.
ಹ್ಞೂ ಹ್ಞೂ ಊಟ ಮಾಡಿದ್ದೆ ಮಮ್ಮಿ?
ಊಟ ಮಾಡಿದ್ನು. ನೀನು ಊಟ ಮಾಡಿದ್ರೆ? ಎಗ್ ರೈಸ್ ಹೆಂಗೆ ಮಾಡಿದ್ರಿ?
ನಂದಾತು ಮಸ್ತಾಗೈತೆ.
ಚಲೋ ಮಾಡಿದ್ರೆ?
ಖಾರ ಖಾರ
ಮಸ್ತಾಗಿತ್ತ. ಖಾರ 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 ಜಾಸ್ತಿ ಇದು ಮಾಡಬೇಡ್ರಿಮ್ಮ, ಹೊಟ್ಟೆ ಉರಿತೈತೆ ನೋಡೋದು.
ಖಾರ ತಿನ್ಬೇಕು ಮಮ್ಮಿ.
ಅಯ್ಯೋ ಜಾಸ್ತಿ ತಿನ್ನಬಾರ್ದು ಖಾರನ.
ಸ್ವಲ್ಪ ತಿಂತೀವಿ ನಾವೆಲ್ಲ, ಜಾಸ್ತಿ ತಿಂತೀವಿ.
ಹ್ಞೂ ಅದನ್ನ ಹೇಳಿದ್ದು ಜಾಸ್ತಿ ಕೈ ದಾದಿಮನ ಊಟ ಮಾಡಲಿಲ್ಲ ನೋಡು.
ಹ್ಞೂ
ಆದರೂ ಚಿಲ್ಮಿ ಮಾಡಿದ್ರೆ ಪಾಪ ಒಂದು ರೊಟ್ಟಿ ತಿಂದ್ರೆ ಬೇಳೆ ಸಾರಿನೊಳಗೆ ಹಾಕೊಂಡು.
ಹೊಟ್ಟೆ ಭಾಳ ನೋವು ಆತೈತಿ ಮಮ್ಮಿ.
ಹ್ಞೂ
ಏನು ಹಾತ್ರು ಹೊಟ್ಟೆ ನೋವು, ತಲೆ ನೋವು, ಕಾಲು ನೋವು ಬರಬಾರ್ದ, ಕಿವಿ ನೋವು, ಮೂಗು ನೋವು ಏನು ಬರಬಾರ್ದು.
ಹ್ಞೂ ಮತ್ತು <laughs> ಅಲ್ಲ ಮತ್ತು ಮನುಷ್ಯರಿಗೆ ಬರ್ಲಾರ್ದ ಮರಕ್ಕೆ ಬರಂಗಿಲ್ಲ, ಮತ್ತು ಮನುಷ್ಯರಿಗೆ ಬರೋದೇನಿದ್ರು ಆದ್ರೆ ಸ್ವಲ್ಪ ತ್ರಾಸ ಆತು ಈ ಸಲ ಅವ್ರಿಗೆ.
ಹ್ಞೂ ಹೌದು.
ಹ್ಞೂ ತ್ರಾಸ ಆತು, ಏನು ಮಾಡೋಕ್ಕಾಗಲ್ಲ. ಮತ್ತು ಗುಳಿಗೆ ಹತ್ಬೇಕಲ್ಲ, ಮೂರು ದಿನ ತೊಗೋಬೇಕು ಗುಳಿಗೆ ಅವನ್ನ. ಮೂರು ದಿನ ತೊಗೊಂಡ್ರೆ ಗೊತ್ತಾಗತ್ತದ, ಹೌದಿಲ್ಲ?
ಹ್ಞೂ ನಿನ್ನೆ ತೋರಿಸ್ಕೊಂಡೆ, ನಿನ್ನೆ ಮೊನ್ನೆ.
ಹ್ಞೂ ನಿನ್ನೆ ಮಧ್ಯಾಹ್ನ ಹೋಗಿದ್ರಲ್ಲ, ನಿನ್ನೆ ಮಧ್ಯಾಹ್ನ ಹೋಗಿ ತೋರ್ಸ್ಕೊಂಬಂದಿರಿ.
ಹ್ಞೂ ನಿನ್ನೆ ಮತ್ತೆ ಅದ.
ಹ್ಞೂ ಮುಂಜಾನೆ ಹೋಗಿದ್ರೆ ಮಧ್ಯಾಹ್ನ ಬಂದಿರಿ ತೋರಿಸ್ಕೊಂಡು.
ಹ್ಞೂ
ನಿನ್ನೆ ಮಧ್ಯಾಹ್ನ ಇದ್ದಾಗ ಗುಳಿಗೆ ತೊಗೊಳಕತೈತಿ. ಮತ್ತು ಇವತ್ತು ದಿನ ತೊಗೊಂಡ್ರೆ ನಾಳೆ ಕಡಿಮೆ ಆಕೈತಿ.
ಕಡಿಮೆ ಆಕೈತೆ ನಾಳೆ.
ಹ್ಞೂ ಅವರು ಪಾಪ ಅಂತ ಇಂಥದ್ದು ಏನು ಉಂಡಿಲ್ವ ಇವ, ಗಂಜಿ ಅದು ಅಷ್ಟ ಉಂಡಾರ ಅವ್ರು.
ಗುಳಿಗೆ ಸ್ಟ್ರಾಂಗ್ ಇರ್ತಾವ್ರು. ಹ್ಞೂ
ಈಗ ನೋಡಿ ಬಿಸಿ ರೊಟ್ಟಿ ಮಾಡೋದ್ರಾಗ ಒಂದು ರೊಟ್ಟಿ ಉಂಡಿತ್ತಂದ್ರ ಅವ್ರು.
ಹೌದು.
ಹ್ಞೂ ಜಲ್ದಿನ ಆರಾಮಾಗಲ್ರಿಪ್ಪ ನಮ್ಮ ಅಮ್ಮಾಗ್ರಿ. ಮತ್ತೆ ಫ್ರೆಂಡ್ಸ ಇವತ್ತಿನ ನೋಡಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.